ಉಗುಳಿ ಹೋಗ್ತಾರ ಅವ್ರು ಅಷ್ಟೇ ಜನ. ನೀವು ಗಿಣಿಗೇರಿಯಿಂದ ಗಿಣಿಗೇರಿಯಿಂದ ಹಿರೇಬಗನಾಡು ಆ ಕಡೆ ಎಲ್ಲ ಹೋಗ್ರಿ, ಆ ಮಕ್ಕಳ ಪರಿಸ್ಥಿತಿ ನೋಡ್ರಿ, ಕಣ್ಣೀರ್ ಕಪಾಳಕ್ ಬರ್ತಾವ. ಅಲ್ಲಿ ಆರೋಗ್ಯದ ಪರಿಸ್ಥಿತಿ ಹೆಂಗೈತಿ? ಮಕ್ಕಳು ಸಾಲ್ಯಾಗ ಮಧ್ಯಾಹ್ನ ಸಾಲ್ಯಾಗ ಬಿಸಿ ಊಟ ಅನ್ನ ಉಂಡ್ರ ಎಲ್ಲ ಅದ್ರಾಗ ಬೂದಿ ಹೋಗಿ ವಾಂತಿ ಮಾಡ್ಕೊಂತಾವ. ಅವಕ್ಕೆಲ್ಲ ಸಣ್ಣ ಸಣ್ಣ ಮಕ್ಕಳಿಗೆ ಅಸ್ತಮಾ ಬಂದೈತಿ, ಕ್ಯಾನ್ಸರ್ ಬರಕತ್ತೈತಿ. ಹುಟ್ಟುವ ಮಕ್ಕಳು ಯುವಕರು ನಪುಂಸಕರಾಗಕತ್ತಾರ. ಗರ್ಭಿಣಿಯಲ್ಲಿ ಹುಟ್ಟುವ ಮಕ್ಕಳೆಲ್ಲ ಬುದ್ಧಿಮಾಂದ್ಯರಾಗಿ ಮಕ್ಕಳು ಹುಟ್ಟಾಕತ್ತಾರ. ಆಮೇಲೆ ಈ ಒಂದು ಮೂರ್ನಾಲ್ಕು ವರ್ಷದ ವರದಿಯಿಂದ ಕೊಪ್ಪಳ ಸ್ಟೇಟ್ನೊಳಗೆ ಟಿ ಬಿ ಒಳಗೆ ಫಸ್ಟ್ ಇತ್ತು, ಈಗ ಸ್ವಲ್ಪ ಕಡಿಮೆ ಆಗೈತಿ. ಮತ್ತೆ ಇದಕ್ಕೆಲ್ಲ ಹೊಣೆ ಯಾರು? ಯಾರಾದ್ರೂ ಕೇಳ್ಬೇಕಲ್ಲ. ಅವರು ಫ್ಯಾಕ್ಟ್ರಿಯವರ ನಮ್ಮ ಆಯುಷ್ಯ ಕಡಿಮೆ ಆಗಕತ್ತೈತಿ, ಫ್ಯಾಕ್ಟ್ರಿಯವರ ಆಯುಷ್ಯ ಹೆಚ್ಚಾಗಕತ್ತೈತಿ. ಹಂಗ ಮಗ್ಲಿಷ್ಟು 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 ತಗೊಂಡು ಅವ್ರ ಆಯುಷ್ಯ ಚಲೋ ಆಗಕತ್ತೈತಿ. ಮತ್ತೆ ಬದುಕದ್ ಹೆಂಗಿಲ್ಲ ಎಲ್ಲರೂ? ಊರ್ ಒಂದ ಕಿಲೋಮೀಟರ್ದಾಗ ಒಂದೊಂದು ಫ್ಯಾಕ್ಟ್ರಿ ತಂದು ಹಾಕದ್ರ ನಿಲ್ಲವ್ರು ಯಾರು? ಗಾಳಿ ಎಷ್ಟು ಕೆಡಕತ್ತೈತಿ. ಈಗ ನೀವೊಂದು ಏರ್ ಕ್ವಾಲಿಟಿ ಇಂಡೆಕ್ಸ್ ಅಂತ ಇರ್ತೈತಿ. ಕೊಪ್ಪಳದ್ದು ಜಿಂದಾಲ್ ತೆಗೆದ್ರ ಈಗ ಜಿಂದಾಲ್ದಾಗ ಒನ್ ಒನ್ ನೈನ್ ಇರ್ತೈತಿ. ಒನ್ ಒನ್ ನೈನ್ ಅಂದ್ರೆ ಅದು ಯೆಲ್ಲೋ ಝೋನ್ ಆಲ್ರೆಡಿ, ಮುಂದೆ ಬಂದ್ರೆ ರೆಡ್ ಝೋನ್, ವಿಷ ಬರೇ. ಕೊಪ್ಪ ಈಗ ಜಿಂದಾಲ್ದಾಗ ಎಷ್ಟು ಏರ್ ಕೆಟ್ಟೈತಲ್ಲ, ಇವ್ ಯಾವ ಫ್ಯಾಕ್ಟ್ರಿ ಇಷ್ಟು ಫ್ಯಾಕ್ಟ್ರಿಗೆ ಅಷ್ಟು ಏರ್ ಕೆಟ್ಟೈತಿ. One not five air pollution ಇದು ಇಲ್ಲೇ ಕೊಪ್ಪಳದಾಗ ಅಷ್ಟೈತಿ. ಈಗ ಉಳಿದ ಫ್ಯಾಕ್ಟ್ರಿ ಬಂದ್ರೆ ನಾವೇನ್ ಕುಡಿಬೇಕು? ಗಾಳಿ ಕುಡಿಬೇಕಾ, ವಿಷ ಕುಡಿಬೇಕಷ್ಟೇ. ಇದನ್ನ ನೋಡೋರು ಯಾರು? ನೀರ್ ತಗೋದ್ರು. ಆಮೇಲೆ ಅದು ಎಷ್ಟು ಪೊಲ್ಯೂಷನ್ ಅದನ್ನ ಒಂದ್ ಅಂದಾಜಿಸ್ತಾರಂದ್ರ, ಒಬ್ಬ ಮನುಷ್ಯ ಸಿಗರೇಟ್ ಸೇದ್ಲಾರ್ದವ್ರು ದಿವಸ ಎರಡು ಸಿಗರೇಟ್ ಸೇದಷ್ಟು ಕೆಟ್ಟ ಗಾಳಿ ಅಂತ. ಮತ್ ಸೇದವ್ರಿಗೆ ನೀವು ಒಂದೊಂದು ಪಾಕೆಟ್ ಪ್ಲಸ್ ಟು ಹಿಡ್ಕೋರಿ ನೀವು. ಪರಿಸ್ಥಿತಿ ಹೆಂಗಂತೀನಿ. ಆಮೇಲೆ ನೀರ್ ತಗೊಳ್ರಿ. ನೀರ್ ನಮ್ಮ ಭಾಗಕ್ಕೇನು ಒಂದು ಹತ್ತು ನದಿ ಹರಿತಾವ ನಿಮಗ್. ಕೊಪ್ಪಳ, ರಾಯಚೂರು, ಬಳ್ಳಾರಿ, ವಿಜಯನಗರ, ಈ ಎಲ್ಲಾ ಜಿಲ್ಲೆಗಳಿಗಿರುವ ಒಂದೇ ಒಂದು ತಾಯಿ ಅಂದ್ರೆ ತುಂಗಭದ್ರ. ನಮಗ್ ಕುಡಿಯೋ ನೀರ್ ಹೆಂಗಿರ್ತಾವ? ಎಲ್ಲ ದಿವಸ ಪೇಪರ್ನಾಗ ಗೊತ್ತಿರಲ್ಲ, ಹಸಿರು ಬಂದೈತಿ ಹಸಿರು ಬಂದೈತಿ ಅಂತ. ಇವೆಲ್ಲರೂ ಅಷ್ಟು ಬಿಟ್ಟಿದ್ದು ಮತ್ತೆ ಬ್ಯಾಸ್ಗ್ಯಾಗ ಓಸು ಹೋಗಿ ಹೊಳಿಗೆ ಸೇರ್ತಂದ್ರ ಏನು ಕುಡಿಬೇಕು ನಾವೆಲ್ಲ? ಮತ್ತೆ ಇದನ್ನ ಯಾರು ಕೇಳೋರು ಇದನ್ನ? ಮತ್ತ ಇಷ್ಟು ಕೃಷಿ ಭೂಮಿ ಅದಾವ, ಅದು ಫ್ಯಾಕ್ಟ್ರಿ ಅವರು ಸಪೋಸ್ ಒಂದ್ ಎರಡ್ ನೂರ್ ಎಕರೆ ತಗೋತಾರ ಅಂತ ಹೇಳಿ ಪ್ರಶ್ನೆ, ಎರಡ್ ನೂರ್ ಎಕರೆ ತಗೊಂತಾರ, ಅದು ಬಿಡುವ ಹೊಗೆ ಸುತ್ತಮುತ್ತ ಹತ್ತತ್ತು ಕಿಲೋಮೀಟರ್ ರೈತರಿಗೆಲ್ಲ ಹಾಳು ಮಾಡ್ತೈತೆ. ಆ ಎರಡ್ ನೂರ್ ಎಕರೆ ಸಮಸ್ಯೆ ಇಲ್ಲಿ, ಉಳಿದು ಬಿಡುವ ಹೊಗೆಯಿಂದ ಎಷ್ಟು ಸಮಸ್ಯೆ ಇದು. ಎಷ್ಟೋ ಫ್ಯಾಕ್ಟ್ರಿ ಬರ್ಲಿ, ಎಷ್ಟೇ ಇಂಡಿಯಾ ಡಿಜಿಟಲ್ ಆಗ್ಲಿ, ಗೂಗಲ್ನಿಂದ ರೊಟ್ಟಿ ಮಾತ್ರ ಡೌನ್ಲೋಡ್ ಮಾಡ್ಕೊಳಕ್ ಆಗೋದಿಲ್ಲ. ಅದಕ್ಕೆ ಭೂಮಿ ತಾಯಿನೇ ಬೇಕು ಅನ್ನೋದು ಏನು ಉಣ್ಣುವ ರೊಟ್ಟಿ ಗೂಗಲ್ನಿಂದ ಡೌನ್ಲೋಡ್ ಮಾಡ್ಕೊಳಕ್ಕಾಗತ್ತ ನಮ್ಗೆ? ಅದಕ್ಕೆ ಇಷ್ಟು ಮನ್ಯಾಗ ವಯಸ್ಸು ಮೊನ್ನೆ ನಾನು ಬಗನಾಳಿಗೆ ಹೋಗಿದ್ದೆ, ಅವು ಹೆಣ್ಮಕ್ಳು ಮುದುಕಿಯರು ಕೈ ಹಿಡ್ದಿಡ್ದಪ್ಪ, ಇದನ್ನ ಏನ್ ಮಾಡ್ಬೇಕಪ್ಪ ನಾವು, ಇಲ್ಲಿ ಎಲ್ಲ ಹೊಲ ಐತಿ, ಮನಿ ಐತಿ, ಇಲ್ಲಿ ಇರಕ್ಕೂ ಸಾಧ್ಯ ಇಲ್ಲ, ಮತ್ತೆ ಇದನ್ನ ಜಾಗ ಬಿಟ್ಟು ನಮಗ್ ಹೋಗಕ್ಕೂ ಆಗೋದಿಲ್ಲ. ಈ ಪರಿಸ್ಥಿತಿ ಒಳಗೆ ಹೆಂಗ್ ಬದುಕಬೇಕು ಮನುಷ್ಯ? ಎರಡನೇ ವಿಚಾರ ಎರಡನೇ ವಿಚಾರ ಏನು ಅಂದ್ರೆ, ಬಹಳ ಮಂದಿಗೆ ಭಾರಿ ಕುತೂಹಲ ಇದೆ. ಏನು ಅಂದ್ರೆ, ಅಜ್ಜರ ಜಾತ್ರೆಯಾಗ ನನಗ್ ಮಠದ ಆವರಣ ಬಿಟ್ಟು ಎಲ್ಲಿ ಹೊರಗೆ ಕರ್ಕೊಂಡು ಹೋಗ್ಬೇಡ್ರಿ ಅಂದ್ರು. ಫ್ಯಾಕ್ಟ್ರಿ ಹೋರಾಟಕ್ಕೆ ಹೆಂಗ್ ಬರ್ತೀವಿ ಅಂದ್ರೆ ಕೇಳ್ಬೇಕನ್ನೋದು. ನೀವು ಇದು ನೀವು ಈ ಕಾರ್ಯಕ್ರಮಕ್ಕೆ ಬಂದವರು ಕಡಿಮೆ ಅಂದ್ರೆ ಇದನ್ನ ಕೇಳಕ್ ಬಂದವರು ಬಹಳ ಮಂದಿ ಅದಾರ ನೀವೆಲ್ಲ. ಜಾತ್ರೆ ಇನ್ನೂ ಮೂರು ತಿಂಗಳಾಗಿಲ್ಲ ಹೇಳಿ ನನಗೆ ಒಟ್ಟ ಮಠದ ಕಂಪೌಂಡ್ ಬಿಟ್ಟು ಕರ್ಕೊಂಡು ಹೋಗ್ಬೇಡ್ರಿ ಅಂದವರು ಅವರ. ಈಗ ಈ ಫ್ಯಾಕ್ಟ್ರಿ ಬಂತಂದ್ರೆ I am the first person to oppose ಅಂತ ಹೇಳಿದವ್ರ ಅವರ. ಹೆಂಗ್ ಬಂದ್ರು, ಯಾಕೆ ಬಂದೆ, ಬರ್ಬೇಕಾತೇನು? ನೀವು ನೋಡಿ, ಕೊಪ್ಪಳ, ಕೊಪ್ಪಳದ ಸುತ್ತ ಹಳ್ಳಿಗಳು, ನಾವೊಬ್ಬನೇ ಅಲ್ಲ, ಮಠದ ಹದಿನೆಂಟು ಜನ ಸ್ವಾಮಿಗಳು, ಮಠ, ಮಠದ ದಾಸೋಹ. ನಿಮ್ ಮನೆಗೆ ಬರ್ತೀನಿ ನಾನು, ಮನೆಗೆ ಬಂದು ಪಾದಪೂಜೆ ಮಾಡ್ಕೊಂಡಿರಿ, ನನ್ನ ಜೋಳಿ ಕಾಣಿಕ ಹಾಕಿರಿ, ರೊಕ್ಕ ಕೊಟ್ಟಿರಿ, ಮಠಕ್ಕೆ ಧಾನ್ಯ ಕೊಟ್ಟಿರಿ, ಇಸ್ಕೊಂಡ್ ಬಂದು ಜಾತ್ರೆ ಮಾಡಿ ಭಾರಿ ಸ್ವಾಮಿಗಳಪ್ಪ ಜಾತ್ರೆ ಮಾಡ್ತಾರಂತ ಅನಿಸ್ಕೊಳ್ಳೋ, ಅಥವಾ ಯಾವ ಜನರು ಭಕ್ತರು ಮಠದ ಎಲ್ಲ ಸ್ವಾಮಿಗಳಿಗೆ ಅನ್ನ ಕೊಟ್ಟು, ಮಠದ ಮಕ್ಕಳಿಗೆ ಭಿಕ್ಷೆ ಕೊಟ್ಟು, ಮಠದ ದಾಸೋಹ ನಡೆಸಿದಂತ ಭಕ್ತರ ಕಷ್ಟದೊಳಗಿದ್ದಾಗ ಒಂದು ಧ್ವನಿ ಎತ್ತಲಿಲ್ಲ ಅಜ್ಜ ಅನ್ನುವ ಆತ್ಮಸಾಕ್ಷಿ ವಿರುದ್ಧ. ನಾನು ಹೇಳಿದ್ದು ಸತ್ಯ, ಆದ್ರೆ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ಸಹಿತ ನಾನು ನಡ್ಕೊಳ್ತಾ ಬಂದೆ. ನನಗೆ ಇದನ್ನೆಲ್ಲ ಪರಿಸ್ಥಿತಿ ಅದನ್ನು ಗೋಳು ನೋಡಿ ನಾನು ಇದಕ್ಕಿಂತ ಮುಂಚೆ ನನ್ನ ಆತ್ಮಸಾಕ್ಷಿಯಾಗಿ ನಡ್ಕೊಂಡೆ. ನನ್ನ ಭಕ್ತರಿಗೆ ಕಷ್ಟ ಬಂತು, ಇದು ಯಾವುದೇ ಜಾತಿ ಹೋರಾಟ ಅಲ್ಲ, ಇದು ಯಾವುದೇ ಧರ್ಮದ ಹೋರಾಟ ಅಲ್ಲ, ಇದು ಭೂತಾಯಿ, ಮನುಷ್ಯತ್ವ ಎಲ್ಲರ ಹೋರಾಟ ಐತೆ, ನಾವು ಉಳಿಬೇಕಾಗೈತಲ್ಲ. ಅದಕ್ಕೆ ನನ್ನ ಆತ್ಮಸಾಕ್ಷಿಗೆ ನಾ ಯಾರಿಗೆ ಕೇಳಿಲ್ಲ, ಇದಕ್ಕೆ ನನ್ನ ಆತ್ಮಸಾಕ್ಷಿಗೆ ಕೇಳಿ. ನನ್ನ ಆತ್ಮಸಾಕ್ಷಿ ಏನ್ ಹೇಳ್ತು ಅಂದ್ರೆ, ಇಲ್ಲ, ಇದು ನಮ್ಮ ಸುತ್ತ ಹಳ್ಳಿಯ ಮಕ್ಕಳ ಕಷ್ಟದೊಳಗಿರುವಾಗ ಅವ್ರ ಧ್ವನಿ ಯಾರು ಕೇಳಿಲ್ಲ, ಕೇಳದೆ ಇರುವಾಗ ಅಜ್ಜ ನೀವೊಂದು ಹೇಳಲೇಬೇಕು, ಮುಂದಿನ ನನಗೆ ಗೊತ್ತಿಲ್ಲ, ನಾ ಹೇಳದೆ ಇದ್ರೆ ತಪ್ಪಾಗತ್ತೆ ಅನ್ನುವ ವಿಷಯದಿಂದ ನನ್ನ ಎಲ್ಲ ಬಾರ್ಡರ್ ಅನ್ನು ಕ್ರಾಸ್ ಮಾಡಿ ನಾ ಬಂದು ಇದಕ್ಕೆ ಹೋರಾಟಕ್ಕೆ ಹೋದೆ. ಇದನ್ನು ಮಾಡಬೇಕು ನಾವು.
ಇದನ್ನು ಮಾಡ್ಬೇಕಲ್ಲ ನಾವು ಹೇಳೋದು. ನೆಲ ಹತ್ತಿ ಒಲೆ ಹತ್ತಿ ಉರಿದರೆ ನಿಲ್ಲಬಹುದಲ್ಲದೆ ಧರೆ ಹತ್ತಿ ಉರಿದರೆ ನಿಲ್ಲಬಹುದೇ? ಒಲೆಗೆ ಬೆಂಕಿ ಬಿದ್ದರೆ ನಡಿಬಹುದು, ಭೂಮಿಗೆ ಬೆಂಕಿ ಬಿದ್ದರೆ ಎಲ್ಲಿ ನಿಲ್ತೀರಿ ಹೇಳ್ರಪ್ಪ ನೀವು? ಒಲೆಗೆ ಬೆಂಕಿ ಬಿದ್ದರೆ ಹೊರಗೆ ಬರ್ತೀರಿ, ಮನಿ ಭೂಮಿಗೆ ಬೆಂಕಿ ಬಿದ್ದರೆ ಎಲ್ಲಿ ಹೋಗ್ತೀರಿ ನೀವೆಲ್ಲ ಓಸರು? ನಾರಿ ಮನೆಯಲ್ಲಿ ಕಳುವಡೆ, ಬೇಲಿ ಕೈಯ ಮೈವೆಡೆ, ನಾರಿ ಮನೆಯಲ್ಲಿ ಕಳುವಡೆ, ತಾಯಿಯ ಮೊಲೆ ಹಾಲು ನಂಜಾಗಿ ಕೊಲ್ಲುವಡೆ. ಬಸವಣ್ಣಂತನ ಯಾರ ಮೇಲೆ ದೂರದಪ್ಪ? ಬೇಲಿನ ಎದ್ದು ಹೊಲ ಮೊಯ್ಯಾಕತ್ತು ಅಂದ್ರ, ಮನ್ಯಾಗಿದ್ದ ಹೆಂಡತಿಯ ಕಳು ಮಾಡಾಕತ್ಲಂದ್ರ, ನನಗ ಜನ್ಮ ಕೊಟ್ಟ ತಾಯಿಯ ಹಾಲ ನನಗ ವಿಷ ಕೊಡಕತ್ತಂದ್ರ ದೇವ್ರೇ ನಾ ಯಾರಿಗೆ ದೂರ್ಲ? ಯಾರ ಮೇಲೆ ದೂರದ ಹೇಳಿ? ಯಾರ ಮೇಲೆ ದೂರ್ಲಿಕ್ಕಾಗೋದಿಲ್ಲ. ಅದಕ್ಕೆ ನನ್ನ ಮನಸ್ಸು, ನನ್ನ ಕಾನ್ಸಿಯಸ್, it told me, ನೀನು ಮುಂದಿನ ಆಗು ಹೋಗುಗಳ ಬಗ್ಗೆ ನಾನು ವಿಚಾರ ಮಾಡೋದಿಲ್ಲ, ಆದ್ರೆ ನನ್ನ ಮಕ್ಕಳು ಕಷ್ಟದಾಗಿದ್ದಾಗ, ಗವಿಸಿದ್ದಪ್ಪಜ್ಜನ ಮಕ್ಕಳು ಕಷ್ಟದಾಗಿದ್ದಾಗ ಅಜ್ಜ ಒಂದು ಧ್ವನಿ ಎತ್ತಲಿಲ್ಲ ಅನ್ನುವ ಆತ್ಮಸಾಕ್ಷಿ ವಿರುದ್ಧ ನಾನೆಂದೂ ನಡ್ಕೋಬಾರ್ದು ಅನ್ನುವ ಮನಸ್ಸಿಗೆ ನಾನೊಂದು ಮಾತು ಬರ್ತೀನಿ ಅಂತ ಹೇಳಿ ನಾನು ಇದಕ್ಕ ಅವರೆಲ್ಲ ಹಿರಿಯರು ಬಂದರು, ಅಜ್ಜವರು ನೇತೃತ್ವ ವಹಿಸ್ಬೇಕಿದಕ್ಕಂತ ಎಲ್ಲ ಹಿರಿಯರು ಮತ್ತ ಸಂಘಟನೆಯವರು ಬಂದು ಹೇಳಿದ ಅಜ್ಜವ್ರ ನೇತೃತ್ವ ವಹಿಸ್ಬೇಕು. ನಾಂದೇನು ಕೊಪ್ಪಳದಲ್ಲಿ ನಾ ಒಬ್ಬನೇ ಇರ್ತೇನೆ, ನೇತೃತ್ವ ವಹಿಸಕ್ಕೆ ನೀವು ಯಾರು ಗಾಳಿ ಗಿಳಿ ಉಸಿರಾಡಲ್ಲ, ಏನ್ ನನಗ್ ಮುಂದೆ ಬಿಟ್ಟು ಆಮೇಲೆ ಹಿಂದೆ ಉಳಿಬೇಕನ್ನೋರು. ನಾ ಯಾವ ಇದಕ್ಕೂ ನೇತೃತ್ವ ವಹಿಸುವುದಿಲ್ಲ. ನಾನು ನನ್ನ ಮೊನ್ನೆ ಜಾತ್ರೆಗೆ ಹೇಳಿನಲ್ಲ, ಅದಕ್ಕೆ ಬದ್ಧದಿಂದ ನಾನು ತಿಳಿತೀನಿ. ನಾನು ಯಾವ ನೇತೃತ್ವಗಳಿಗೆ, ಸಂಘಟನೆಗಳಿಗೆ ಮುಖಂಡತ್ವ, ನೇತೃತ್ವ ಅಂತ ಏನೂ ಇಲ್ಲ. ಆದ್ರೆ ಇದನ್ನು ಹೇಳಬೇಕಾಗಿತ್ತು, ನಿಮಗೆಲ್ಲರಿಗೂ ಇದರ ಬಗ್ಗೆ ಅರಿವು ಮೂಡಿಸ್ಬೇಕಾಗಿತ್ತು. ಅದಕ್ಕೆ ನಿಮ್ಮನ್ನೆಲ್ಲರಿಗೂ ಬರ್ಲಿಕ್ಕೆ ಹೇಳಿದ್ದೇನೆ, ನಿಮಗೆ ಸತ್ಯವಾದ ಮಾತುಗಳನ್ನ ಹೇಳ್ತಾ ಇದ್ದೇನೆ ಅಷ್ಟೇ. ಇದನ್ನು ಹೇಳಬೇಕು, ಇದನ್ನು ನಿಮಗೆ ಹೇಳಕ್ಕಾಗಿಲ್ಲ. ಆಮೇಲೆ ಮೂರನೇ, ಯಾಕೆ ಅಜ್ಜವ್ರು ಇದನ್ನು ಕರೆ ಕೊಟ್ಟರು ಅನ್ನೋದಕ್ಕೆ ನಿಮ್ಗೊಂದು ಮಾತು ಹೇಳಿ. ಮೂರನೇ, ಈಗ ಏನೇನೋ ಮಾತಾಡ್ತಿರ್ತೀವಿ. ಮಾತಾಡುವಾಗ ಈಗ ನೀವು ಫೋನ್ನವರು, ಮೀಡಿಯಾದವರು ಯಾವಾಗ ಕಟ್ ಮಾಡ್ತಿರೋ, ಯಾರನ್ನು ಕಟ್ ಮಾಡ್ತಿರೋ ಗೊತ್ತಾಗೋದು. ಅದನ್ನ ಏನು ಕಟ್ ಮಾಡಿ ಯಾವಾಗಾರ ಪೋಸ್ಟ್ ಮಾಡಿ ಏನೇನೋ ಬಿಡ್ತೀರಿ. ಅವ ಮೊನ್ನೊಬ್ಬ ಒಂದು ಬಿಟ್ಟಿದ್ದ, ಕಾರ್ಖಾನೆಗಳ ವಿರುದ್ಧ ಗವಿಶ್ರೀಗಳು ಸೊಡ್ಡು ಹೊಡೆದಿದ್ದಾರೆ. ನಾಂದೆ ಬಪ್ಪರೇನೆ, ಕಾರ್ಖಾನೆಗಳ ವಿರುದ್ಧ ಸೊಡ್ಡು ಹೊಡೆದಿದ್ದಾರೆ. ಕಾರ್ಖಾನೆಗೆ ಹೋಗಿ ದುಡ್ಡು ಹೊಡೆಯವ ಅವ, ಸೊಡ್ಡು ಹೊಡೆಯವನ.
ಹೌದಲ್ರಿ? ಅಂದ್ರೆ ದುಡ್ಡು ಇವ್ರು ಹೊಡ್ಕೊಂಡ್ ಅಡ್ಡಾಡೋರು, ಸೊಡ್ಡ ನನಗ್ ಹೊಡ್ಯಾಕ ಹಚ್ಚವ್ರು. ನಿಮ್ಮ ಗೆರೆ ಎಲ್ಲ ಬಲ್ಲೆ ನಾನು. ಮೂವತ್ತೈದು ವರ್ಷ ಆತು ಈ ಊರಾಗ. ಎಷ್ಟು ಮಂದಿ ಸ್ವಾಮಿಗಳಿಗೆ ಸೊಡ್ಡ ಹೊಡಿಸಿ ಮಣ್ಣು ಮುಗಿಸಿಲ್ಲ ನೀವು? ಅಂದ್ರ ಏ ಕೇಳಿ ಇನ್ನೂ ಐತೆಪ್ಪ, ಇನ್ನು ಬಾಳ ಅದಾವ ನಿಮ್ಗೆ ಹೇಳೋ. ಏನ್ ಹಿಂಗ್ ಸೊಡ್ಡ ಹೊಡಿಸಿ ಹೊಡಿಸಿ ಸ್ವಾಮಿಗಳನ್ನ ಉಬ್ಬಿಸಿ ಉಬ್ಬಿಸಿ ಏನೇನು ಮಾಡಿಲ್ಲ ನೀವೆಲ್ಲ ಭಕ್ತರು ಗೊತ್ತಿಲ್ಲ ನಮ್ಗೆ. ಆದ್ರೆ ನನಗ ಅದರ ಪ್ರಶ್ನೆ ಇಲ್ಲ, ಈ ನಾಡಿನ ಮಕ್ಕಳ ಪ್ರಶ್ನೆ. ನಾ ಗವಿಸಿದ್ದಪ್ಪಜ್ಜನ ಎಷ್ಟು ಪ್ರೀತಿಸ್ತೀನಿ, ನಿಮ್ಮನ್ನು ಅಷ್ಟ ಪ್ರೀತಿಸ್ತೀನಿ. ಅಂದ್ರೆ ಖುಷಿ ಆಗತ್ತೆ ನನಗೆ ಅಷ್ಟೇ. ಏನ್ ನಿಮ್ ಬಗ್ಗೆ ಹೇಳ್ಬೇಕಾಗಿತ್ತು. ಮತ್ತೊಬ್ಬ ಯಾವನ ಪೋಸ್ಟ್ ಮಾಡಿದ್ದಾನೆ, ರಾಜ್ಯದ ಮುಖ್ಯಮಂತ್ರಿಗಳಿಗೆ ಗುಡುಗು ಹಾಕಿದ ಗವಿಸಿದ್ದ. ನೀವ್ ಯಾವಾಗಲೇ ಕೇಳಿದ್ರೆ ನನ್ನ ಇಷ್ಟು ವರ್ಷ ಜೀವನದಾಗ ಯಾರು ನನಗ ಗುಡಿಗೆ ಹೋಗ್ಯಾರ ಬಹಳ ಮಂದಿ. ಯಾರು ಗುಡುಗರು ಒಂದ್ ದಿವ್ಸ ಅಡಗ್ತಾವೆ ಇವ್ರನ್ನ ಸುಮ್ಮನೆ ಅದೀನಿ ನಾನು. ಅಂದ್ರೆ ಹಿಂಗ್ ಹೇಳಿ ಏನ್ ಮಾಡ್ಬೇಕಂತ ಇವ್ರು ಗುಡುಗು ಹಾಕಿದ ಗವಿಸಿ. ನಾ ಯಾ ನನ್ನ ಜೀವನದಲ್ಲಿ ಯಾರಿಗೆ ಗುಡುಗು ಗಿಡುಗು ಹಾಕಿಲ್ಲ. ನಾನು ಗುಡುಗಿನಿಂದ ಯಾರನ್ನು ಗೆದ್ದಿಲ್ಲ, ಹೃದಯದಿಂದ ಗೆದ್ದೀನಿ, ಪ್ರೇಮದಿಂದ ಗೆದ್ದಿದ್ದೀನಿ. ಇಡೀ ರಾಜ್ಯದ ಒಬ್ಬ ಮುಖ್ಯಮಂತ್ರಿ ಅಂದ್ರೆ ಒಂದು ಸಂವಿಧಾನಿಕ ಅತ್ಯಂತ ಶ್ರೇಷ್ಠ ಸ್ಥಾನ. ವ್ಯಕ್ತಿ ಯಾರೇ ಇರಲಿ, ಅದು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಅಂದ್ರೆ ನಾನು ಅತ್ಯಂತ ಗೌರವದಿಂದ ಕಾಣ್ತೇನೆ. ಗುಡುಗು ಹಾಕುವ ವ್ಯಕ್ತಿ ನಾನು. ಇದನ್ನ ನೀವು ಪೋಸ್ಟ್ ಮಾಡೋರು ಸ್ವಲ್ಪ ಪೋಸ್ಟ್ ಮಾರ್ಟಮ್ ಮಾಡ್ಬೇಡ್ರಿ ಅಷ್ಟೇ, ಪೋಸ್ಟ್ ಕಳಿಸ್ರಿ, ಸತ್ಯ ಇದ್ದಿದ್ದು ಹೇಳಿ. ಆಮೇಲೆ ನಾಲ್ಕನೇ ವಿಷಯ, ಈಗ ಎಂ ಎಸ್ ಪಿ ಎಲ್ ಬಂತು. ಎಂ ಎಸ್ ಪಿ ಎಲ್ ವಿಷಯ ಬಂದಾಗ ಯಾಕೆ ಎಂ ಎಸ್ ಪಿ ಎಲ್ ವಿರೋಧ ಮಾಡಬೇಕು? ಅವ್ರು ಯಾರೋ ಹೇಳ್ತಾ ಇದ್ರು, ಯಾಕೆ ಕೊಪ್ಪಳ ಕೊಪ್ಪಳ ಏನೈತಿ ಗೊತ್ತ? ಇದೊಂದು ಸಾಂಸ್ಕೃತಿಕ ರಾಜಧಾನಿ, ಭಕ್ತಿಯ ರಾಜಧಾನಿ. ನಿಮ್ಮೂರು ಹೆಂಗೈತಂದ್ರ ಯಾರ ಕಾಣ್ಲಿ ಬಂದ ಜನರಿಗೆ ಬರೇ ನೀರು ಕೇಳಿದ್ರ ಹಾಲು ಕೊಟ್ಟು ಉಣಿಸಿ ಕಳಿಸುವ ಜನ ಈ ಕೊಪ್ಪಳ ನಾಡಿನವರು. ನೀರಡಿಕೆಯಾಗೈತಿ ನೀರು ಕೊಟ್ರಿ ಅಂದ್ರೆ ಹಾಲು ಕೊಟ್ಟು ಉಣಿಸಿ ಕಳಿಸುವ ಮಾತೃ ಹೃದಯದ ಜನ. ನೀವು ಒಂದ್ ವೇಳೆ ಫ್ಯಾಕ್ಟ್ರಿ ಬಂತು ಅಂದ್ರೆ ನಿಮ್ಮ ಊರಾಗ ಅವು ಬರೇ ಅಲ್ಲಿ ಹೊರಗಿನ ಎಲ್ಲ ಸೇರ್ಕೊಂಡು ನಿಮ್ಮ ಊರವ್ರಿಗೆ ನೀವ ಯಾವ ಊರವ್ರಿ ಅಂತ ಕೇಳೋ ಪ್ರಸಂಗ ಬರ್ತದೆ. ಇಷ್ಟು ಫ್ಯಾಕ್ಟ್ರಿ ಬಂದಾವಲ್ಲ, ಆ ಫ್ಯಾಕ್ಟ್ರಿ ಮುಂದೆ ಯಾವ ಅಂಗಡಿ ಅದಾವ? ಒಂದು ಎಗ್, ಇನ್ನೊಂದು ಪೆಗ್, ಇವೆರಡ ಅಂಗಡಿ ಬಂದಾವ ಅದ್ರ ಮುಂದೆ.
ಇದನ್ನ ಬೆಳೆಸ್ಯಾರ ಅಷ್ಟು. ಅಲ್ಲಿ ಏನದ ಹೇಳಿ? ರನ್ನ ಈ ನಾಡು, ಈ ದೇಶ, ಕೊಪ್ಪಳ ಎಷ್ಟು ಎಂಥ ಭೂಮಿ, ಬಿಳಿ ಅರಳೆಯಂತೆ, ಗಂಗಾಜಲದಂತೆ, ಕೊಪ್ಪಣಾಚಲದಂತೆ ಪವಿತ್ರ ಮಾತುದ ಅತ್ತಿಮಬ್ಬೆ ಚರಿತ್ರೆ. ಕೊಪ್ಪಳ ಎಷ್ಟು ಪವಿತ್ರ ಅಂದ್ರ ಬಿಳಿ ಅರಳೆಯಂತೆ. ಈ ಊರು ಎಷ್ಟಿತ್ತು ಅಂದ್ರ ಹಿಂದಕ್ಕ, ಈಗ ಫ್ಯಾಕ್ಟ್ರಿ ಬಂದಾಗ ಅಲ್ಲ ಹೇಳುದು, ಇದಕ್ಕಿಂತ ಮೊದಲು ಬಿಳಿ ಅರಳೆಯಂತೆ, ಈಗ ಬರೇ ಕರಿ ಅರಳೆಯಂತೆ, ಗಂಗಾಜಲದಂತೆ. ರನ್ನ ಎಷ್ಟು ಚಲೋ ಮಾತು ಹೇಳ, ಎಷ್ಟು ಖುಷಿ ಆಗ್ತೈತೆ ಅಂದ್ರ, ಈಗ ಗಂಗೆಯೊಳಗೆ ಮುಳುಗ್ಬೇಕಂತ ತ್ರಿವೇಣಿ ಸಂಗಮಕ್ಕೆ ಹೋಗ್ತಾರಲ್ಲ, ಅವಾಗ ಗಂಗೆನೇ ತ್ರಿವೇಣಿ ಸಂಗಮ ಇದ್ದಂಗಿತ್ತು ಅಂತ ರನ್ನ ಬರೀತಾನ. ಕೊಪಣಾಚಲದಂತೆ ಪವಿತ್ರ. ಇಂಥ ಸಾಂಸ್ಕೃತಿಕ ಊರು, ಸಾಹಿತಿಗಳ ಊರು, ಕಲಾವಿದರ ಊರು, ರೈತರ ಊರು, ಹುಟ್ಟು ಹೋರಾಟಗಾರರು, ರೈತರು, ಇದನ್ನ ತಗೊಂಡು ಹೋಗಿ ಫ್ಯಾಕ್ಟ್ರಿ ಹಾಕಿ ಬರೇ ಉಗುಳು ತುಂಬಿಕೊಂಡು ಕುಂತರ ಏನೈತಿ? ಏ ಅಜ್ಜರ್ ಮಠ ಬಿಡ್ತೀವಿ ಅಂದ್ರೆ ಅಜ್ಜರ್ ಮಠ ಬಿಡ್ತೀವಿ. ಅಜ್ಜರ್ ಅಂದ್ರೆ ಏನ್ ಧೂಳ್ ಕೊಟ್ಟು ಒಂದ್ ಇಲ್ಲೇ ಕುಂದ್ರಲ್ಲ ನಿಮ್ಮ ಊರನ್ನ, ಬೇರೆ ಕೆಲಸ ಇಲ್ಲ ಮಾಡಾಕ. ಉಳ್ದವ್ರಿಗೆ ದೊಡ್ಡವ್ರಿಗೆ ಆಯುಷ್ಯ ಬಹಳ ಐತಿ, ರೊಕ್ಕ ಬಹಳ ಐತಿ. ನಾನು ಜೀವನದೊಳಗ ರಾಜಿ ಆಗೋ ಮನುಷ್ಯ ಅಲ್ಲ, ಏನಾರ ಕೆಲಸ ಮಾಡ್ಬೇಕ, ನಾನು ಒಳ್ಳೇದನ್ನ ಮಾಡ್ತಿರ್ಬೇಕು. ಬರೀ ಏನಾರ ಯಾರು ಹೇಳಿದ ಆಯ್ತಪ್ಪ ಆದವ್ರದ್ದು ಆಗೈತಿ, ನಮಗೂ ಏನಾದ್ರು ಹತ್ರ ಕೂಡ ಅನ್ನೊಂದು ಹೊಂದ್ಕೊಂಡು I don't like it, ನಾನು ಅದನ್ನು ಮಾಡಿಲ್ಲ, ಮಾಡಕ್ಕೂ ಆಗೋದಿಲ್ಲ. ನಾನು ಏನು ಗವಿ ಮಠ, ಒಂದೇ ಗವಿ ಮಠ ಅಲ್ಲ, ಎಲ್ಲಿ ಎಲ್ಲಿ ನಿಂತಲ್ಲಿ ಗವಿ ಮಠವನ್ನು ಕಟ್ಟಬಹುದು. ಗವಿಸಿದ್ದರನ್ನು ಕರುಣಿಸಿದ ಅಂದ್ರೆ ಈ ಈ ಮಣ್ಣಿನ ಮಕ್ಕಳ ಬಗ್ಗೆ ಇದು ಪ್ರೇಮ ಇದೆ. ಅದಕ್ಕೆ ನಾನು ಹೇಳಿದ ತೀವ್ರತೆಯನ್ನು ನೀವು ಅರ್ಥ ಮಾಡಿಕೊಳ್ಳಿ. ಮೊದಲ ನಾವು ಹೊರಗೆ ಬಂದಿದ್ದ ಕಷ್ಟ. ಇದನ್ನೆಲ್ಲ ಯಾಕೆ ಹೇಳಕತ್ತೀನಿ ಅಂದ್ರೆ ಇಲ್ಲಿ ತುಂಬಾ ಕಷ್ಟ. ಈ ಎಂ ಎಸ್ ಪಿ ಅನ್ನೋರು ಹೇಳಿದ್ರು, ಅವ್ರು ಕೇಳಿದ್ರೆ ಏನ್ ಹೇಳ್ತಾರ, ಇಲ್ಲ ಇದು ಬಹಳ ಜಪಾನ್ ಟೆಕ್ನಾಲಜಿ, ಜರ್ಮನ್ ಟೆಕ್ನಾಲಜಿ. ದಯವಿಟ್ಟು ಅಕಸ್ಮಾತ್ ಜಪಾನ್ ಟೆಕ್ನಾಲಜಿ, ಜರ್ಮನ್ ಟೆಕ್ನಾಲಜಿ ಇದ್ರೆ ಈಗ ಗಿಣಿಗೇರಿಯಿಂದ ಅಪ್ ಟು ಏನ್ ಅಲ್ಲಿ ಕುಣಿಕೇರಿ ಮಠ ಅದಾವಲ್ಲ ಫ್ಯಾಕ್ಟ್ರಿ, ಅವಕ್ಕಷ್ಟಕ್ಕೂ ಮೊದಲ ಅಳವಡಿಸ ಅಳವಡಿಸಿ ಆಮೇಲೆ ಆ ರೈತರು, ಆ ರೈತರ ಮಕ್ಕಳು ಇಲ್ಲ ಇದು ಏನೂ ಪ್ರಾಬ್ಲಮ್ ಇಲ್ರಿ ಇಲ್ಲಿ ಅಂತಂದ ಮೇಲೆ ನೀವು ಮುಂದುವರಿರಿ. ಅಂದ್ರೆ ಇದ್ದಿದ್ ಈಗ ಇರೋ ಫ್ಯಾಕ್ಟ್ರಿಗೆ ಅವ್ರದಿಲ್ಲ. ಇಲ್ಲಿ ಅಷ್ಟು ಕೊಪ್ಪಳ ತುಂಬಾ ಹಾಲ್ವರ್ತಿ, ಕೊಪ್ಪಳ, ನಿಮ್ದು ಕುಣಿಕೇರಿ ತಾಂಡ, ಇದೆಲ್ಲದಕ್ಕೂ ಬರ್ತೈತಿ ಧೂಳು. ಅವರು ಮೊದಲು ಹೇಳೋದು ಜರ್ಮನ್ ಟೆಕ್ನಾಲಜಿ, ಆಮೇಲೆ ಬಂದ ಮೇಲೆ ಯೂಸ್ ಮಾಡೋದು ಇಂಡಿಯನ್ ಟೆಕ್ನಾಲಜಿ, ಆಮೇಲೆ ಫ್ಯಾಕ್ಟ್ರಿ ಶುರು ಆಗಿಂದ ಲೋಕಲ್ ಬಾಯ್ ಮಾಡೋರಿಗೆ ಲಂಚ ಒಂದೆರಡು ಬಾಟ್ಲಿ ಕೊಟ್ಟು ಲೋಕಲ್ ಟೆಕ್ನಾಲಜಿ ಯೂಸ್ ಮಾಡ್ತಾರೆ. ಆಮೇಲೆ ಅವರು ಲೋಕಲ್ ಟೆಕ್ನಾಲಜಿ.
ಯಾರಿಗಾರ ಒಂದಿಟ್ಟು ಕುಡ್ಸೋದು, ರೊಕ್ಕ ಕೊಡೋದು, ಬಾಯಿಗೆ ಬಂದಂಗೆ ಒದರ್ಸೋದು, ಆ ಕೇಸ್ ಈ ಕೇಸ್ ಹಾಕ್ಸೋದು, what is this? ನಾವ್ ಯಾವ ರಾಜ್ಯದೊಳಗದೀವಿ, ಎಲ್ಲಿ ಬದುಕ್ತೀವಿ? ನಾವು ಬದುಕ್ತಾ ಇರೋದು ಕೊಪ್ಪಳನ. ಹೀಗೆಲ್ಲ ಆಗಬಾರ್ದು ನಾವು. ಅದಕ್ಕ ಇಂಥದ್ದು ನಿಮ್ಮ ಮಕ್ಕಳಿದ್ದಾಗ ಇದ್ರ ಬಗ್ಗೆ ನಾವು ಒಪ್ಪಬಾರ್ದು ಅನ್ನೋದು ನಂದು ಮೊದಲಿನಿಂದ ಕೊನೆಯವರೆಗೂ ಒಂದೇ ಮಾತು. I oppose not only ಯಾವುದು ಎಂ ಎಸ್ ಪಿ ಎಲ್ ಅಷ್ಟೇ ನಾ ಹೇಳ್ತಾ ಇಲ್ಲ, ಅದು ಎಂ ಎಸ್ ಪಿ ಎಲ್ ಇರ್ಬೋದು, ಅಣುಸ್ಥಾವರ ಇರ್ಬೋದು, ನಿಮ್ಮ ಮುದ್ದಬಳ್ಳಿ ಗೊಂಡಬಾಳ ಹತ್ರ ಇರ್ಬೋದು. ಈ ಮುದ್ದಬಳ್ಳಿ ಗೊಂಡಬಾಳ ಮುಗಿಸೋದಂದ್ರೆ ನಾಳೆ ಶಿರ್ದೋಗಿಗೆ ಹೋಗ್ತಾರ, ಆಮೇಲೆ ಡಂಬ್ರಳ್ಳಿಗೆ ಹೋಗ್ತಾರ, ಮುಂದೆ ಹಂಗ ಗುಡ್ಲಾನೂರು ಬಚ್ಚನಹಳ್ಳಿ ಹೋಗ್ಕೊಂತ ಹೊಳಿ ದಂಡೆ ಇಳ್ಕೊಂತ ಹೋಗ್ತಾರ ಅವರು, ನಿಮ್ಗೆ ಹೊಳ್ಯಾಗ ಮುಳುಗಿಸುವಂತ ಹೋಗ್ತಾರ ಅಷ್ಟ. ಹಿಂಗ್ ಹೋದ್ರ ಊರ್ ತಾಲೂಕ್ ಎಲ್ಲಿ ಉಳಿತೈತಿ ಹೇಳಿ? ನನ್ನ ಹೇಳೋದ್ ಸತ್ಯ ಐತೋ ಇಲ್ಲೋ? ತಾಲೂಕ್ ಎಲ್ಲಿ ಉಳಿತೈತಿ, ನಾವೆಲ್ಲ ಎಲ್ಲಿ ಹೋಗ್ಬೇಕು ಅಷ್ಟೇ ನನ್ನ ಪ್ರಶ್ನೆ. ಆಮೇಲೆ ಈಗ ಉಳಿದ ಫ್ಯಾಕ್ಟ್ರಿಗಳು ಅದಾರ, ಈಗ ಏನು ಇದ್ದ ಫ್ಯಾಕ್ಟ್ರಿ ಅವ್ರು ಅದಾರಲ್ಲ, ನನಗ್ ಗೊತ್ತಿರ್ಲಿಲ್ಲ. ಈಗ ಒಂದು ನಾಲ್ಕೈದು ದಿವಸ ಇದೀನಿ, ಅದನ್ನ ಹೇಳಿದ್ಮೇಲೆ ಗೊತ್ತಾಗಿ ಇದೊಂದು ದೊಡ್ಡ ಮಾಯಾಜಾಲ ಐತಿ. ಅವ್ರು ಯಾರ್ಯಾರು ಎಷ್ಟೆಷ್ಟು ನೀರಾಗದಾರು, ಏನು ಏನ್ ಮಾಡ್ತಾರೆ ನನಗೇನು ಅರ್ಥಿಲ್ಲ ಇದು. ಅಲ್ಲ, ನಿಮಗೊಂದು ಫ್ಯಾಕ್ಟ್ರಿಗಳು ಬಂದ್ರೆ ಬಹಳ ಚಲೋ ಆಗುತ್ತಾ, ಚಲೋ ಆಗುತ್ತಾ, ನಮ್ಮೂರು ಉದ್ಧಾರ ಓಕೆ, ನಮ್ಗೇನ್ ಅದ್ರ ಬಗ್ಗೆ ಪ್ರಶ್ನೆ ಇಲ್ಲ. ನೀವು ಸುಮ್ಮನೆ ಸಾಮಾನ್ಯವಾಗಿ ವಿಚಾರ ಮಾಡಿ. ಇವತ್ತು ಕಿರ್ಲೋಸ್ಕರದಂತ ಫ್ಯಾಕ್ಟ್ರಿ ಇಲ್ಲಿ ಬಂದು ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಆತ, ಹಾ ಹಾ ಒಂದು ಮೂವತ್ತು ವರ್ಷ ಆತು. ಕಲ್ಯಾಣಿ ಕಿರ್ಲೋಸ್ಕರ್ ಬಂದು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆತು. ನನಗೆ ಏನ್ ಕೆಟ್ಟ ಅನಿಸ್ತೈತಿ ಇವ್ರ ಬಗ್ಗೆ ಅಂದ್ರ, ತಾವು ಎಷ್ಟು ದುಡಿದು ದೊಡ್ಡ ಶ್ರೀಮಂತರಾದರು ಒಂದು ಕಲ್ಯಾಣಿ ಕಿರ್ಲೋಸ್ಕರ್ ಈ ಮುಕುಂದ ಸ್ವಾಮಿ ಇಂಥ ಫ್ಯಾಕ್ಟ್ರಿ ಅವರು ಕೂಡಿ ಒಂದು ಗಿಣಿಗೇರಿ, ಒಂದು ಒಂದು ಬೇವಿನಹಳ್ಳಿ ಕನಕಾಪುರಕ್ಕ ಅಲ್ಲಿ ಓದುವ ಮಕ್ಕಳಿಗೆ ಒಂದು ಸಣ್ಣ ಸ್ವಂತ ಸಿ ಬಿ ಎಸ್ ಸ್ಕೂಲ್ ಮಾಡುವಷ್ಟು ಬಡತನ ಐತೆ ಇವರಿಗೆ. ಗಿಣಿಗೇರಿ ಅಂತ ಊರಿನ ಮಕ್ಕಳು, ಆ ಸುತ್ತ ಹಳ್ಳಿ ಮಕ್ಕಳೆಲ್ಲ ಓಡಿ ಕೊಪ್ಪಳಕ್ಕೆ ಬರ್ತಾವ. ಒಂದು P U C arts commerce science college ಮಾಡುವಷ್ಟು ಬಡತನ ಇದೆ ಇವರಿಗೆ. ಆ ಮಕ್ಕಳಿಗೆ ಒಂದು ಚಲೋ ಆಸ್ಪತ್ರೆ ಬೇಡ. ಅವ್ರು ಏನೇನ್ ಮಾಡ್ಯಾರ ಅನ್ನೋದು ಅವರಿಗೆ ಗೊತ್ತಷ್ಟೇ. ಅದಕ್ಕ ಇದನ್ನೆಲ್ಲನೂ ಸಹಿತ ನಾ ಎದಕ್ಕೆ ಹೇಳಕತ್ತೀನಿ ಅಂದ್ರೆ, ಎಲ್ಲ ಜನಪ್ರತಿನಿಧಿಗಳದಾವ. ಇದಕ್ಕೆ ಕೊಪ್ಪಳಕ್ಕೊಂದು ಈ ಕೃಷಿ ನೀತಿ ಅಂತ ಹೆಂಗ್ ಮಾಡ್ತಿರಲ್ಲ, ಹಂಗ ಕೊಪ್ಪಳಕ್ಕೆ ಒಂದು ಸ್ಪೆಷಲ್ ಕೈಗಾರಿಕಾ ನೀತಿ ಬೇಕಾಗೈತಿ. ಎಷ್ಟು ಫ್ಯಾಕ್ಟ್ರಿ ಬಂದು ಕೊಪ್ಪಳಕ್ಕ ಎಷ್ಟು ಬರಬೇಕು, ಬರಬಾರ್ದು, ಆಗಿದ್ದ ಡ್ಯಾಮೇಜ್ ಹೆಂಗ್ ಮಾಡಬೇಕು, ಇದ್ರ ಬಗ್ಗೆ ತಿಳುವಳಿಕೆ ಬೇಕಲ್ಲ ಜನರಿಗೆ. ಆ ಮಕ್ಕಳು ಗೋಳು ಕೇಳೋರು ಯಾರು, ಅಲ್ಲಿ ಜನರು ಗೋಳು ಕೇಳೋರು ಯಾರು? ಅದಕ್ಕೆ ಇದ್ರ ಬಗ್ಗೆ ಒಂದು ಸ್ಪೆಷಲ್ ಅಡೇಟ ಆಗ್ಬೇಕು. ಅದಕ್ಕೆ ಎಲ್ಲಾ ಫ್ಯಾಕ್ಟ್ರಿಯವರು ಇದ್ರ ಬಗ್ಗೆ ಚಿಂತನೆ ಮಾಡಿ. ಇನ್ನು ಕೊನೆದು ಈ ಪರಿಸರ ಸಂಘಟನೆಯವರು, ಉಳಿದ ಸಂಘಟನೆಯವರು ಕರೆದು ಕರೆದೊಂದು ಬಂದಿ ಕರೆ ಕೊಟ್ಟರು, ನೀವು ಇದಕ್ಕೆ ಬರ್ಬೇಕಂತ ಹೇಳಿದ್ರು. ನಾನು ವೈಯಕ್ತಿಕವಾಗಿ ಬಂದ್ ಮಾಡೋದು, ಸ್ಟ್ರೈಕ್ ಮಾಡೋದು ಅಂಥವೆಲ್ಲ ನನಗೇನು ಇಷ್ಟ ಆಗಲ್ಲ. ನಾನು ದುಡಿಬೇಕನ್ನೋ ನಾನು ನಮ್ಮ ಭಕ್ತರಿಗೆ ದುಡಿಯುವುದನ್ನೇ ಕಲಿಸ್ಬೇಕನ್ನೋ ನಾನು. ನನಗ ಇದು ಅಷ್ಟು ಒಗ್ಗುದಿಲ್ಲ ನನ್ನ ಮನಸ್ಸಿಗೆ. ನಾನು ನಾ ಯಾವ ತತ್ವದೊಳಗೆ ಬದುಕ್ತೀನಿ ಅಂದ್ರೆ, ಅಬ್ದುಲ್ ಕಲಾಂ ಅವ್ರಿಗೆ ಯಾರೋ ಕೇಳಿದ್ರಂತೆ, ನಿಮ್ಗೆ ಹುಟ್ಟು ಹಬ್ಬ ಮಾಡ್ತೀವಿ. ಅಬ್ದುಲ್ ಕಲಾಂ ಹೇಳಿದ್ರಂತ, ನೀವೇ ನಾನು ಹುಟ್ಟು ಹಬ್ಬ ಮಾಡಕ್ ಹೋಗ್ಬೇಡ್ರಿ, ಸಾಲಿ ಕಾಲೇಜ ಮನಿ ಬಂದ್ ಮಾಡಿ ಹುಟ್ಟು ಹಬ್ಬ ಮಾಡ್ಬೇಕಾಗಿಲ್ಲ, ಒಂದು ತಾಸು ಹೆಚ್ಚಿಗೆ ದುಡಿದ್ರೆ ಅದೇ ನನಗೆ ಹುಟ್ಟು ಹಬ್ಬ ಅಂತ ಹೇಳಿದ್ರ. ನಾವು ದುಡಿಯೋದನ್ನು ಕಲಿಸೋದು. ಅದಕ್ಕೆ ನೀವೆಲ್ಲ ಏನದಿರಿ, ನಾನು ಎಂದು ಸ್ಟ್ರೈಕ್ ಮಾಡ್ರಿ, ಆ ಫ್ಯಾಕ್ಟ್ರಿಗಳಿಗೆ ಹೋಗ್ರಿ, ನಾವೆಲ್ಲರೂ ಮುನ್ನುಗ್ಗೋಣ, ಇದು ಹೋರಾಟ ಮಾಡೋಣ, ಅವ್ರ ವಿರುದ್ಧ ಘೋಷಣೆಗೆ ಹೋಗೋಣ, ಟೈರ್ ಸುಡೋಣ, ಇನ್ನೊಂದು ಬಸ್ಸಿಗೆ ಬೆಂಕಿ ಹಚ್ಚೋಣ. No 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 no. ನಾನು ಭಕ್ತರಿಗೆ ಬಡಿದಾಡುವುದನ್ನು ಕಲಿಸಿಲ್ಲ, ಭಕ್ತಿಯನ್ನು ಕಲಿಸುವ ಸ್ವಾಮೀಜಿ, ಬಡಿದಾಡುವುದನ್ನು ಕಲಿಸುವುದು ನನಗೆ ಇಷ್ಟ ಇಲ್ಲ. ಆಮೇಲೆ ಇದಕ್ಕೆಲ್ಲದಕ್ಕಿಂತ ಮುಖ್ಯವಾಗಿ ನಿಮ್ಮ ಮತ್ತು ಗವಿಸಿದ್ದಪ್ಪಜ್ಜ ಮಠದ ಮೇಲಿರುವ ನಿಮ್ಮ ಭಕ್ತಿಯನ್ನ ನಾನು ಬೇರೆ ಬೇರೆ ವಿಷಯಗಳಿಗೆ ಮತ್ತು ನಿಮ್ಮನ್ನು ಬಡದಾಡಕ್ಕೆ ಹಚ್ಚುವುದಷ್ಟು ಇಮ್ಮೆಚೂರ್ಡ್ ಅಲ್ಲ. ನಾನು ಅದನ್ನು ಮಾಡೋದಿಲ್ಲ, ನಾನು ನನಗೆ ಇಷ್ಟ ಆಗೋದಿಲ್ಲ. ಅದನ್ನು ನಿಮಗೆ ಹೇಳಬೇಕಾಗಿದೆ. ಮತ್ತಿಷ್ಟೆಲ್ಲ ಆದಮೇಲೆ ಇನ್ನ ಮುಂದಿನ ನಡೆ ಏನು? ಮುಂದಿನ ನಡೆ ಏನು ಅಂದ್ರೆ ನಮ್ಮೆಲ್ಲರ ಅಭಿಪ್ರಾಯ, ನಮ್ಮ ಅಭಿಪ್ರಾಯ ಏನು ಅಂದ್ರೆ, ಕೊಪ್ಪಳಕ್ಕ ಈಗೇನು ಇದ್ದ ಫ್ಯಾಕ್ಟ್ರಿ ಅದಾವ ಅವಂತೂ ಕಳ್ಸಕ್ಕಾಗೋದಿಲ್ಲ. ಇದ್ದ ಫ್ಯಾಕ್ಟ್ರಿಗಳು ಮೊದಲು ಎಕ್ಸ್ಪೆನ್ಷನ್ ಆಗಬಾರ್ದು. ಈಗೇನದಾವ ಅಷ್ಟು ಉಳಿ. ಮತ್ತು ಅವರಿಗೆ ಏನೇನು ಟೆಕ್ನಾಲಜಿ ಯೂಸ್ ಮಾಡಿ ಜನರ ಬದುಕನ್ನು ಬದುಕಿಸ್ಬೇಕು, ಅದನ್ನ ಎಲ್ಲ ಸರ್ಕಾರ ಅದ್ರ ಬಗ್ಗೆ ಬಹಳ ಗಂಭೀರವಾಗಿ ಚಿಂತನೆ ಮಾಡಬೇಕು. ಟೆಕ್ನಾಲಜಿ ಏನ್ ಯೂಸ್ ಮಾಡಿ ಅದನ್ನ ಇದ್ದ ಫ್ಯಾಕ್ಟ್ರಿಗಳನ್ನು ಸರಿ ಮಾಡಬೇಕು. ಆಮೇಲೆ ಎರಡನೇದು ಮುಖ್ಯವಾಗಿ ಅಂದ್ರೆ ಬರುವಂತ ಎಂ ಎಸ್ ಪಿ ಎಲ್ ಇರಲಿ, ಆಮೇಲೆ ಬಲ್ದೋಟ ಇರಲಿ, ಅಣುಸ್ಥಾವರ ಇರಲಿ, ಆಮೇಲೆ ನಿಮ್ಮ ಶುಗರ್ ಫ್ಯಾಕ್ಟ್ರಿ ಇರಲಿ, ಹೀಗೆ ಅನ್ಯಾಚುರಲ್ ಆಗಿ ಯಾವುದೇ ಒಂದು ಕೈಗಾರಿಕಾ ನೀತಿ ಇಲ್ಲದೆ ಹಿಂಗೆ ಫ್ಯಾಕ್ಟ್ರಿಗಳನ್ನು ದಯವಿಟ್ಟು ನಮ್ಮ ಊರಿಗೆ ಕಳಿಸ್ಬೇಡ. ನಮ್ಮ ಹುಡುಗರು ಹೇಳಕತ್ತಿದ್ರು, ಆ ಬೆಂಗಳೂರಿಗೆ ಏನೋ ಆ ಕಡೆ ಒಂದು ಸಾವಿರ ಎಕರೆದ ನಾಲೆಜ್ ಪಾರ್ಕ್ ತಗೊಂಡು ಹೋಗ್ಯಾರ. ಅಲ್ಲ, ನಾನು ನಿಮ್ಗೆಲ್ಲರಿಗೆ ರಿಕ್ವೆಸ್ಟ್ ಮಾಡ್ಕೊಂತೀನಿ, ಅಲ್ಲ ನಾಲೆಜ್ ಪಾರ್ಕ್ ಆದ್ರ ಅವ್ರಿಗಂತ, ನೀವು ನಾಯಿ ಕರೆ ನಾಯಿ ವಾಂತಿ ಮಾಡ್ಕೊಳ್ಳೋವೆಲ್ಲ ನಮಗಂತೀರ. ಅಲ್ಲಂದ್ರೆ ಇವು ಬೀದಿ ಕರೆ ನಾಯಿ ಹೊಗೆ ಉಳ್ಳವು ನಮಗ್ ಕಳಿಸ್ತಾರ, ಚಲೋ ಕಂಪನಿ ಲ್ಯಾಬ್ರಡಾರ್ ಜರ್ಮನ್ ಶೆಫರ್ಡ್ ಎಲ್ಲ ತಾವು ಇಟ್ಕೊಂತಾರ ಅಷ್ಟು. ಹಿಂಗಾದ್ರೆ ಹೆಂಗ ನಮ್ಮ ಮಕ್ಕಳು ಯಾವಾಗ ಬೆಳೆಯೋದು, ನಮ್ಮ ಮಕ್ಕಳು ಹೊಸದನ್ನು ಕಲಿಯೋದು ಯಾವಾಗ? ಮತ್ತು ನಮಗೂ ಇದು ಬೇಕಲ್ಲ. ಇದ್ರ ಬಗ್ಗೆ ಸರ್ಕಾರಗಳು ಚಿಂತನೆ ಮಾಡಲಿ ಅಷ್ಟೇ. ನಾವು ಎಂದೂ ನಿಮಗೆ ನಿಮಗೆ ಹೇಳ್ತೀನಿ, ಸರ್ಕಾರದ ವಿರುದ್ಧ ಧ್ವನಿ ಎತ್ತೋದು, ಹೋರಾಡೋದು, ಅವ್ರಿಗೆ ಬೈಯೋದು, ಇವ್ರಿಗೆ ಬೈಯೋದು, ಅಲ್ಲಿ ಸ್ಟ್ರೈಕ್ ಕುಂದ್ರೋದು, ಡಿ ಸಿ ಆಫೀಸ್ ಮುಂದೆ ಕುಂತ್ ನೀವು ದುಡಿಯೋದು ಕಲೀರಿ, ಸ್ಟ್ರೈಕ್ ಹೋಗಿ ಅಂತವೇನು ಬೇಡ. ನಾವು ನಮ್ಮ ಹೋರಾಟ ಅದು ತಾತ್ವಿಕವಾಗಿರಲಿ, ಸಾತ್ವಿಕವಾಗಿರಲಿ, ಪ್ರೇಮದಿಂದ ಪ್ರೀತಿಯಿಂದ ನಾವು ಸರ್ಕಾರವನ್ನು ಎಚ್ಚರಿಸುವ ಕೆಲಸ ಮಾಡೋಣ, ಅವರಿಗೆ ಇಲ್ಲಿ ಆಗ್ತಕ್ಕಂಥ ಅನಾಹುತಗಳನ್ನು ತಿಳಿಸೋಣ. ಇದು ಒಂದೇ. ಎರಡನೇದ್ದು, ಇವ್ರಿಗೊಂದು ಸ್ವಲ್ಪ ಭಯಣ ಎಲ್ಲರಿಗೂ. ಎದಕ್ಕಂದ್ರ ನೀವು ಕೊಪ್ಪಳ ಜಿಲ್ಲಾದಾಗ ಆರಸ್ದಾಗ ಒಮ್ಮೆ ಮಿನಿಸ್ಟರ್ ಆದ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್, ಮತ್ತು ಏಳೆಂಟು ಸಲ ಎಂ ಎಲ್ ಎ ಆಗಿ ಆರ್ಥಿಕ ಸಲಹೆಗಾರಾದ ರಾಯರೆಡ್ಡಿ ಅವರಿದ್ದಾರೆ, ಮತ್ತು ಸೋಲಿಲ್ಲದ ಸರ್ದಾರ್ ಅಂತ ಹೇಳಿ ಹೆಸರು ಪಡ್ಕೊಂಡು ನಿಮ್ಮ ರಾಘವೇಂದ್ರ ಹಿಟ್ನಾಳ್ ಅವರು ಅದಾರ, ಮತ್ತ ನಮ್ಮ ರಾಜಶೇಖರ್ ಹಿಟ್ನಾಳ್ ಅವರು ಅದಾರ. ಅಲ್ಲ, ನಿಮಗೆ ತಾಲೂಕಿನೊಳಗೆ ಒಬ್ಬ ಆಫೀಸರ್ ಬದಲಾಗಬೇಕಂದ್ರೆ ನಿಮ್ ಲೆಟರ್ ಇಲ್ಲಾರ್ದೆ ಬದಲಾಗೋದಿಲ್ಲ. ಮತ್ತೆ ಯಾರ್ಯಾರು ಏ ಸುಮ್ಮನೆ ಏ ಸುಮ್ಮನೆ ನಿಮ್ಗೆ ಗೊತ್ತಿಲ್ಲ, ಎಲೆಕ್ಷನ್ ಎಲ್ಲ ನೋಡ್ಯಾರ ನಿಮ್ದವ್ರು. ಸುಮ್ಮನೆ ಸಾಕು, ಯಾಕೆ ಹೊಡಿಬೇಡ್ರಿ, ಏನ್ ಭಾಳ ಸುದ್ದಿದ್ದವ್ರಂಗೆ ಹೊಡಿಬೇಕು ಸುಮ್ಮನೆ. ನಾ ಏನ್ ಹೇಳಕತ್ತೀನಿ ಅಂದ್ರ, ಒಬ್ಬ ಸಣ್ಣ ಆಫೀಸರ್ ಬದಲಾವಣೆ ಆಗ್ಬೇಕಂದ್ರ ಮೂವರು ದೈತ್ಯರು ನಿಮ್ಮ ಸರ್ಕಾರ, ನೀವು ಮೂವರು ಇಲ್ಲಿದ್ದು ಒಬ್ಬ ಸಣ್ಣ ಆಫೀಸರ್ ಬದಲಾವಣೆ ಆಗ್ಬೇಕಾದ್ರೆ ನಿಮ್ ಗಮನಕ್ಕೆ ಬರ್ತಾನ. ಇಷ್ಟು ದೊಡ್ಡ ಒಂದು ಸಾವಿರ ಎಕರೆ ಕೊಪ್ಪಳಕ್ಕೆ ಮಾರಕ ಆಗುವಂತ ಫ್ಯಾಕ್ಟರಿ ಬಂದ್ರು ನೀವು ಹೊಸರು ಸುಮ್ಮನೆ ಕುಂತಿಲ್ಲ. ಮತ್ತೆ ಈಗ ನಾವು ಸ್ವಾಮಿಗಳು ಹೋರಾಟ ಮಾಡಬೇಕು, ಜನರು ಹೋರಾಟ ಮಾಡಬೇಕು. ನಾವ್ಯಾಕೆ ಹೋರಾಟ ಮಾಡಬೇಕು? ನಮ್ದೇನ್ ಕೆಲಸ ಐತಿ ಇಲ್ಲಿ? ಸರ್ಕಾರ ನಿಮ್ಮದೈತಲ್ಲ. ನಾವ್ ಏನು ಕೇಳೋದಿಲ್ಲ ನಿಮಗೆ, ನಾವ್ಯಾರು ಸ್ಟ್ರೈಕ್ ಮಾಡೋದಿಲ್ಲ. ದುಡಿಯೋದ್ ಬಿಟ್ಟು ಕೋರ್ಟು ಕಚೇರಿ ಅಡ್ಡಾಡ್ಬೇಕಂತ ಕೋರ್ಟು ಕಚೇರಿ ನಾವ್ ಯಾಕೆ ಹೋಗೋಣ? ಏನ್ ಕೆಲಸದವಿಲ್ಲ ನಮಗೆ? ರೊಕ್ಕ ಕೊಡೋರು ಯಾರು? ಅಡ್ಡಾಡೋರು ಯಾರು? ಈಗ ಸರ್ಕಾರ ನಿಮ್ಮದೈತಿ, ನೀವು ಸರ್ಕಾರದೊಳಗೆ ಅತ್ಯಂತ ಪ್ರಭಾವಿಗಳಿದೆ. ನೀವು ಮೂವರು ಕೂಡಿ ಏನ್ ಮಾಡ್ತೀರೋ ಗೊತ್ತಿಲ್ಲ, ಆದೇಶ ತಗೊಂಡ ಕೊಪ್ಪಳಕ್ಕೆ ಬರ್ರಿ ಅಷ್ಟೇ. ನಾವು ಉಳಿದೇನು ಕೇಳೋದಿಲ್ಲ. ನಮಗ ಆ ನೆವ ಈ ನೆವ ಅಂತ ಏನು ಕೇಳೋದಿಲ್ಲ ನಾವು. ಇದನ್ನ ನಿಮಗೆ ಯಾಕೆ ಹೇಳಕತ್ತೀನಿ ಅಂದ್ರೆ, ನಾನು ಎಲ್ಲ ಜನಪ್ರತಿನಿಧಿಗಳಿಗೆ ಹೇಳ್ತೀನಿ, ನಾನು ರಿಕ್ವೆಸ್ಟ್ ಮಾಡ್ಕೊಂತ, ನಮ್ಮ ತಾಲೂಕ ನಮ್ಮ ಜಿಲ್ಲಾ ಹೆಂಗ್ ಬೆಳಿಬೇಕನ್ನೋದು ನಾವೆಲ್ಲರೂ ಕುಂತೊಂದು ವಿಷನ್ ಬೇಕು, ನಮ್ಗೆ ಒಂದು ಮಾಸ್ಟರ್ ಪ್ಲಾನ್ ಬೇಕು. ಹೆಂಗ್ ಬೆಳೆದ್ರೆ ಚಲೋ ಆಗ್ತೈತಿ, ನಮ್ಮ ಮಕ್ಳು ಹೆಂಗ್ ಬೆಳಿಬೇಕು, ನಮ್ಮ ಸಂಸ್ಥೆ ಹೆಂಗಿರ್ಬೇಕು, ಒಂದು ಮಾಸ್ಟರ್ ಪ್ಲಾನ್ ಮಾಡಿ ನಾವು ಬೆಳೆಸಿದ್ರೆ ಬೆಳಿತೀವಿ. ಸುಮ್ಮನೆ ಎಲ್ಲಿ ಬೇಕಲ್ಲಿ, ಏನ್ ಬೇಕದು, ಹೆಂಗ್ ಬೇಕು ಹಂಗ, ಅದು ಏನು ಒಟ್ಟ ಸಿಸ್ಟಮ್ ಇಲ್ಲಾರ್ದ ಹೋಟೆಲ್ನಾಗ ಉಂಡು ಮನುಷ್ಯ ಆದಂಗ ಆಗ್ಬಿಟ್ಟೈತಿ ನಮ್ಮ ಊಟ. ಅದಕ್ಕೆ ಇದಕ್ಕೊಂದು ದೂರದೃಷ್ಟಿ ಇರಲಿ. ನಾ ಹೇಳೋದು ಎಲ್ಲರಿಗೂ, ಏನ್ ಜನಪ್ರತಿನಿಧಿಗಳಿದ್ರೆ, ಯಾಕಂದ್ರೆ ನೀವು ಸರ್ಕಾರ, ಹೇಗಿಲ್ರಿ, ಡೆಲ್ಲಿ ಒಳಗ ಇವು ಫೈನಲ್ ಆಗ್ತಾವ, ಬೆಂಗಳೂರೊಳಗ ಡೆಲ್ಲಿ ಬೆಂಗಳೂರೊಳಗ ಫೈನಲ್ ಆದ್ರೆ ಮತ್ತೆ ಲೋಕಲ್ ನಿಮ್ಗೆ ಅದಕ್ಕೆ ನಾವು ಗೌರವ ಕೊಡ್ಬೇಕು. ನೀವು ನಮ್ಮವರಲ್ಲ, ನಿಮ್ಮ ನೀವು ನಮ್ಮ ಅಭಿಮಾನ, ನೀವು ನಮ್ಮ ಧ್ವನಿ, ನೀವು ನೀವು ಕೇಳಲಾರ್ದೆ ನಿಮಗ್ ಕೇಳಿಸ್ಲಾರ್ದೆ ನಾವ್ ಯಾರಿಗೆ ಕೇಳ್ಬೇಕು? ಏನ್ ಡೆಲ್ಲಿ ಅವ್ರು ನಮ್ ಪರಿಚಯ ಇದಾರ? ನಿಮಗ್ ಕೇಳ್ತೀವಿ ನೋಡಿ, ನಮ್ಮ ಧ್ವನಿ ಅಲ್ಲ ನೀವು. ನಿಮ್ ಬಗ್ಗೆ ನಮಗ್ ಅಭಿಮಾನ ಐತಿ, ಪ್ರೀತಿ ಐತಿ. ನಿಮ್ಮ ಅಭಿಮಾನಕ್ಕಾಗಿ ನಿಮಗ್ ಹಕ್ಕಿನಿಂದ ಕೇಳಕತ್ತೀವಿ ನಾವು, ಸರ್ಕಾರ ನಿಮ್ಮದ. ಮತ್ ಇದ್ರ ಜೊತೆಗೆ ಬರೀ ಅವ್ರ ಮೂವರ ಅಂತ ಹೇಳಿ ಬಿಡಬೇಡ್ರಿ, ಉಳಿದ ಎಲ್ಲ ಜನಪ್ರತಿನಿಧಿಗಳು ಸಹಿತ ಅವ್ರಿಗೆ ಸಹಕಾರ ಆಗಿ ನಿಂತು. ಇದು ಯಾ ಇದು ನೋಡಿ ನಾ ಹೇಳ್ತೇನೆ ನಿಮ್ಗ, ಸಾರ್ವಜನಿಕರಿಗೆ ತಗೊಂಡೋಗಿ ಸ್ಟ್ರೈಕ್ ಮಾಡಿಸ್ದೆ, ಆ M S P L compound ಹೊಡೆಸ್ದೆ, ಇನ್ನೊಂದು ಮಾಡಿಸ್ದೆ, ಕೇಸ್ ಹಾಕಿ ಮಾಡೋದು, ಇದನ್ನೆಲ್ಲ ನಮ್ಮ ಜನರಿಗೆ ನಾವು ಕಲಿಸೋದ ಬೇಡ. ನಿಮಗೆ ಪ್ರಭಾವ ಇದೆ, ಗೌರವ ಇದೆ, ಮತ್ತು ನೀವು ಇದರ ಸಲುವಾಗಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಕತ್ತೀರಿ. ನಿಮ್ ಪ್ರಯತ್ನ ಮುಂದಿರಲಿ, ನಿಮ್ ಜವಾಬ್ದಾರಿ. ನಾವ್ ಯಾರು ನೇತೃತ್ವ ತಗೊಂಡು ಸ್ಟ್ರೈಕಿಗೆ ಇಲ್ಲಿಗೆ ಬರುದಿಲ್ಲ. ಹೋಗ್ತೀರಾ ನೀವು ಸ್ಟ್ರೈಕಿಗೆ? ನಾವ್ ಯಾರು ಹೋಗಲ್ಲ. ನಿಮ್ ಜವಾಬ್ದಾರಿ, ನೀವೇನ್ ಮಾಡ್ತೀರೋ ನಾವು ಉತ್ತರಕ್ಕಾಗಿ ಎಲ್ಲರೂ ಕಾಯ್ತೀವಿ ಅಷ್ಟೇ. ನಿಮ್ ಉತ್ತರ ಕಾಯಕತ್ತೀವಿ ನಾವು. ಅದು ಎಲ್ಲ ನಿಮ್ಮ ಜನಪ್ರತಿನಿಧಿಗಳ ಜವಾಬ್ದಾರಿ. ಒಂದು ಸರ್ಕಾರ ಹೆಂಗಿರಬೇಕು? ನಿಮ್ಗೊಂದು ಸಣ್ಣ ಉದಾಹರಣೆ ಹೇಳ್ತೀನಿ ನಾನು. ಒಂದ್ ಮೊನ್ನೆ ಓದಕತ್ತೀನಿ, ಒಂದು ಜಪಾನ್, ಜಪಾನ್ದೊಳಗೆ ಒಂದು ಘಟನೆ, ಹೊಕ್ಕಿವಾಡ ಹೊಕ್ಕಿವಾಡ ಅಂತ ಹೇಳಿ ಒಂದು ಸ್ಮಾಲ್ ವಿಲೇಜ್, ಹೊಕ್ಕಿಯಾಡ, ಹೊಕ್ಕಿಯಾಡ ಅಂತ ಹೇಳಿ
ಅಲ್ಲಿ ಒಂದು ಹುಡುಗಿದ ಬಗ್ಗೆ ಹೇಳ್ತಾರೆ ನೋಡಿ ಈಗ.
ಎರಡ್ ಸಾವಿರದ ಹದಿನಾರರಲ್ಲಿ ಒಂದು ಘಟನೆ ನಡೀತು. ಆ ಹೊಕ್ಕಿಯಾಡೋದ್ರೊಳಗೆ ಏನೈತಂದ್ರೆ ಒಂದು ಸಣ್ಣ ಹಳ್ಳಿ, ಅಲ್ಲೊಂದು ಸಣ್ಣ ರೈಲ್ವೆ ಸ್ಟೇಷನ್ ಇದೆ. ಅಂದ್ರೆ ಸರ್ಕಾರಗಳು ಹೆಂಗ್ ಯಾವ ಸರ್ಕಾರದ ವಿರುದ್ಧ ಗುಡುಗುದು ಬೇಡ. ನಾವು ಕೇಳ್ಕೊಳ್ಳೋದು ಇಷ್ಟೇ, ನಮ್ಗೆ ಆರೋಗ್ಯ ಕೊಡಿ, ಆಯುಷ್ಯ ಕೊಡಿ, ನಮ್ಮ ರೈತರಿಗೆ ಬದುಕಕ್ ಕೊಡಿ, ನಮ್ಮನ್ನೆಲ್ಲರನ್ನ ಸಂತೋಷವಾಗಿ ಇರ್ಲಿಕ್ಕೆ ಕೊಡಿ. ಒಂದು ಆನಂದದ ಕೊಪ್ಪಳ, ಆರೋಗ್ಯದ ಕೊಪ್ಪಳ, ಆಧ್ಯಾತ್ಮದ ಕೊಪ್ಪಳ ಇದು ಆಗಲಿ ಅಂತ ಹೇಳಿ ನಿಮಗೆ ಯಾವಾಗ್ಲೂ ಹೇಳ್ತೇನೆ. ದಯವಿಟ್ಟು ಎಲ್ಲಿ ಸ್ಟ್ರೈಕು ಅದು ಇದು ಈ ವಿಷಯಕ್ಕೆ ಸಂಬಂಧಪಟ್ಟಂಗ ಎಂದೂ ಹೋಗ್ಬೇಡಿ, ಇದನ್ನ ಮಾಡಕ್ ಹೋಗ್ಬೇಡಿ. ಮತ್ತು ಈಗಾದ್ರೂ ಸಹಿತ ಕಾರ್ಯಕ್ರಮ ಮುಗಿದ ಮೇಲೆ ನಿಮ್ಮ ನಡೆ ಮನೆಯ ಕಡೆ, ನಮ್ಮ ನಡೆ ಮಠದ ಕಡೆ ಅಷ್ಟೇ. ಅಲ್ಲಿ ಆರಾಮ್ ಪ್ರಸಾದ ಐತಿ, ಪ್ರಸಾದ ಮಾಡ್ಕೋರಿ. ಒಂದ್ ನಿಮಿಷ ಒಂದ್ ನಿಮಿಷ. ಮತ್ತೆ ಈಗ ಸ್ವಲ್ಪ ಗದ್ದಲಿತ್ತು ಅಂದ್ರೆ ಮಠಕ್ಕೆ ಬರ್ರಿ, ದಯವಿಟ್ಟು ಅಲ್ಲಿ ಮಠದಾಗ ಪ್ರಸಾದ ಮಾಡ್ಕೊಂಡು ಹೋಗ್ರಿ. ಯಾಕೆ ನಾ ಸ್ಟ್ರೈಕ್ ಅದು ಬೇಡ ಅಂತೀನಿ ಅಂದ್ರೆ ಯಾವ್ಯಾವ ಸಂಘಟನೆಗಳು ಗೊತ್ತಿಲ್ಲ, ಏನೇನು ಮಾಡ್ಕೊಂತಾರೋ ಗೊತ್ತಿಲ್ಲ, ಅವ್ರು ಏನೇನ್ ಹೇಳ್ತಾರೋ ಗೊತ್ತಿಲ್ಲ. ಮತ್ ಸುಮ್ಮನೆ ನಾನು ಒಯ್ದು ಅದ್ರಾಗ ಸಿಗಿಸ್ಬೇಡ. ನನಗೆ ಇದು ಒಂದಕ್ಕೆ ಬರ್ಬೇಕಾಗಿತ್ತು, ಬಂದೀನಿ, ನಿಮ್ ಪರವಾಗಿ ಹೇಳ್ಬೇಕಾಗಿತ್ತು ಹೇಳೀನಿ. ನಾನು ಕೊಪ್ಪಳಕ್ಕೆ ಫ್ಯಾಕ್ಟ್ರಿಗಳು ಬರಬಾರ್ದು, ಎಂ ಎಸ್ ಬಿ ಎಲ್ ಅಂತ ಒಂದೇ ಇಲ್ಲ. ನಾನು ಯಾವ ಫ್ಯಾಕ್ಟ್ರಿಗಳು ಕೊಪ್ಪಳಕ್ಕೆ ಬರಬಾರ್ದು ಅನ್ನೋದು ನನ್ನ ಸಂಪೂರ್ಣ, I will not at all compromise. ನನಗದ್ರ compromise ಆಗೋ ಪ್ರಶ್ನೆನೇ ಇಲ್ಲ.
ಬಹಳ ಮಂದಿ ಮುಂದೆ ಹೆಂಗ್ ಮಾಡ್ತೇವೆ? ಮುಂದ ನನಗೆ ಗವಿಸಿದ್ಧ ಒಂದು ಒಳಗೆ ಬೆಳಕು ಕೊಟ್ಟ. ಅವ ಹೇಳ್ಯಾನ, ತಮ್ಮ ಮುಂದೆ ಏನೋ ಇರ್ಲಿ, ಫಲ ಅಫಲಗಳ ಬಗ್ಗೆ ಚಿಂತೆ ಮಾಡಬೇಡ, ಫಲ ಅಫಲಗಳ ಬಗ್ಗೆ ಚಿಂತೆ ಮಾಡಬೇಡ. ಅವ ನನಗೊಂದು ದಾರಿ ತೋರ್ಸ, ನಾ ಅದನ್ನ ಹೇಳೋದಿಲ್ಲ. ನಾ ಏನ್ ಮಾಡ್ತೇನೆ, ಗವಿಸಿದ್ಧ ಏನ್ ಮಾಡಿಸ್ಕೊಂತಾನೆ ಅದನ್ನ ಮಾಡ. ಇದನ್ನ ಹೇಳಿದ್ರೆ ನೀವು ಮತ್ತೆ ಟ್ರೋಲ್ ಮಾಡ್ತೀರಿ. ನಾ ಅದನ್ನ ಮಾಡೋದಿಲ್ಲ. ಅದನ್ನು ಗವಿಸಿದ್ಧ ನನ್ನ ಒಳಗಿಟ್ಟಾನ. ನಾನು ಎಂದು ಯಾವುದಕ್ಕೂ ಜೀವನದೊಳಗೆ.